ನಮಸ್ಕಾರ, ಬಿಗ್ ಬಾಸ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ. ಮೊದಲಿಗೆ ಈ ದಿನದ ಮುಖ್ಯಾಂಶಗಳ ಬಗ್ಗೆ ಗಮನ ಹರಿಸೋಣ, ಏನಂತೀರಾ? ರಜತ್ ಉಚ್ಚಾಟಕ್ಕೆ chithra kundapura ಕಕ್ಕ ಬಿಕ್ಕಿ. ಬಿಗ್ ಮನೆಯಲ್ಲಿ ಬಟ್ಟೆಗಳನ್ನು ಕದ್ದ ಖತರ್ನಾಕ್ ಕಳ್ಳ ತ್ರಿವಿಕ್ರಮ. ನಮ್ಮ ಅರ್ಥ ಆಯ್ತಾ ಆಂಟಿ ಬಿಡ್ತಿಲ್ಲ, ನಮ್ಮ ಮಂಜಣ್ಣ ಅಂಕಲ್ ಕೇಳ್ತಾನೇ ಇಲ್ಲ. ರಜತ್ ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದು ಗೂಳಿಯ ಹಾಗೆ ಎಲ್ಲರನ್ನ ಗುಮ್ಮಿಕೊಂಡು ಬರ್ತಾ ಇದ್ದಾರೆ. ಇದರ ಜೊತೆಗೆ ನಮ್ಮ ಪಾಪದ ಮಗು ಚೈತ್ರ ಕುಂದಾಪುರಗೆ ಬಿಟ್ಟು ಬಿಡದಂತೆ ಗುಮ್ಮಿದ್ದಾರೆ. ಇದರಿಂದ chithra kundapura ರೋಸಿ ಹೋಗಿ ದೇವರಿಗೆ ಹರಕೆ ಕಟ್ಟಿಕೊಂಡಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಮಾತನಾಡಿಸಿ ಬರೋಣ.
ರೆಡಿ.
ಅಣ್ಣ ಲೈವೇ.
ಏಯ್, ಲೈವ್ ನಡೀತದೆ ಕಾಣಕ್ಕಿಲ್ವಾ? ಹೋಗತ್ತಾ ಅಪ್ಪ ತಂದೆ.
ಎರಡು ಒಂದೇ ಬಿಡೋಣ.
ಕಾಮೇಶ್, ನನ್ನ ಮಾತು ನಿಮಗೆ ಕೇಳ್ತಾ ಇದೆಯಾ?
ಓ ಕೇಳ್ತಾಯ್ತು, ಹೇಳಿ ಬಿಗ್ ಬಾಸ್. ಓ ಸಾರಿ ಸಾರಿ, ಹೇಳಿ ಪ್ರವೀಣ್.
ಬಿಗ್ ಬಾಸ್ ಮನೆಯ ಈ ಕ್ಷಣದ ಅಪ್ಡೇಟ್ ಏನು ಕಾಮೇಶ್?
ಆ ಎಸ್ ಪ್ರವೀಣ್, ಈಗಷ್ಟೇ ಅನುಶ್ರೀ ಅವರು ಎಲಿಮಿನೇಟ್ ಆಗಿದ್ದಾರೆ. ಅವ್ರನ್ನ ಸುದೀಪ್ ಅವರು ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬಂದಿದ್ದಾರೆ ಪ್ರವೀಣ್.
ಮಿಸ್ಟರ್ ಕಾಮೇಶ್, ನಾವು ಯಾವ ಸೀಸನ್ ಬಗ್ಗೆ ಕೇಳಿದ್ದು, ನೀವು ಯಾವ ಸೀಸನ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀರಾ?
ಪ್ರವೀಣ್, ಮೊದಲನೇ ಸೀಸನ್ ಅಪ್ಡೇಟ್ ಕೊಡ್ತಾ ಇರೋದು ಪ್ರವೀಣ್.
ಇಂಥವರು ಇರೋದ್ರಿಂದಾನೇ ನಮ್ಮ ದೇಶ ಹಾಳಾಗೋಗಿರೋದು. ಮಿಸ್ಟರ್ ಕಾಮೇಶ್, ನಾವು ಕೇಳಿದ್ದು ಸೀಸನ್ ಹನ್ನೊಂದರ ಬಗ್ಗೆ.
One plus one is equal to one ಅಲ್ವಾ ಪ್ರವೀಣ್?
ಮಿಸ್ಟರ್ ಕಾಮೇಶ್, ನಿಮ್ಮ ಕಾಲಿಗೆ ಮೆಟ್ಟು ಹಾಕೊಂಡಿದ್ದೀರಾ?
ಹೌದು ಪ್ರವೀಣ್, ಯಾಕೆ?
ಅದನ್ನ ತಗೊಂಡು ಪಟ ಪಟ ಅಂತ ಹೊಡ್ಕೊಂಬಿಡಿ.
ಪ್ರವೀಣ್, ಯಾವತ್ತು ನಾವು ಈ ಹಿಂದ್ಗಡೆ ಮರೆಯೋಕೆ ಹೋಗ್ಬಾರ್ದು, ಅದಕ್ಕೆ ಸೀಸನ್ ಒಂದರಿಂದ ಅಪ್ಡೇಟ್ ಕೊಡ್ತಾ ಇದ್ದೀನಿ.
ಪಿ ಸಿ ಆರ್ ಅವರು ಈ ಕೂಡಲೇ ನೇರ ಪ್ರಸಾರವನ್ನ ಕಟ್ ಮಾಡಿ, ಇಲ್ಲ ಅಂದ್ರೆ ನಾನೇ ಎದ್ದು ಹೋಗಿ ಕಾಮೇಶ್ಗೆ ನನ್ನ ಹಳೆ ಮೆಟ್ಟಲ್ಲಿ ಪಟಪಟ ಅಂತ ಹೊಡೆದು ಬರುವೆ.
ಆ.
ಅಡಚಣೆಗಾಗಿ ಕ್ಷಮಿಸಿ. ಇಂದಿನ ಟಾಸ್ಕ್ನಲ್ಲಿ ರಜತ್ ಹಾಗೂ ಧನ್ರಾಜ್ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ನೀವೇ ಒಮ್ಮೆ ನೋಡಿಬಿಡಿ.
ಇನ್ನೇನ್ ಕಮ್ಮ ಇದೆಯಾ ಬಿಗ್ ಬಾಸ್ ಮನೆಗೆ? ನಿಂದ ಅಮ್ಮಯ್ಯ ಒಡಮ್ಮ ಮನೆಗೆ.
ಈಗಿನ ಕಾಲದಲ್ಲಿ ಮನೆ ಮುಂದೆ ಹಾಕಿರೋ ಬಟ್ಟೆಗಳನ್ನೇ ಬಿಡುತ್ತಿಲ್ಲ, ಹಾಫ್ ರೇಟ್ಗೆ ಮಾರಿ ಬಿಡುತ್ತಿದ್ದಾರೆ. ಅದೇ ರೀತಿ ಬಿಗ್ ಮನೆಯಲ್ಲಿ ಕಳ್ಳಾಟ ನಡೆದಿದೆ, ಏನು ಅಂತ ನೀವು ಒಮ್ಮೆ ನೋಡಿಬಿಡಿ.
ನಮ್ಮ ಅರ್ಥ ಆಯ್ತಾ ಆಂಟಿ ಬಿಡ್ತಾನೇ ಇಲ್ಲ, ನಮ್ಮ ಮಂಜಣ್ಣ ಕೇಳ್ತಾನೇ ಇಲ್ಲ. ಯಾಕಾಗಿ, ಯಾವ ಕಾರಣಕ್ಕಾಗಿ ನೀವೇ ನೋಡಿಬಿಡಿ.
ಕಾಣಿಸ್ಕೊಳ್ಳೋದು ಹೇಗೆ ಅನ್ನೋದು ಆಮೇಲೆ ಅರ್ಥ ಮಾಡ್ಕೋತೀವಿ.
ಅದನ್ನ ನಾನ್ ಎಕ್ಸ್ಪೆಕ್ಟ್ ಮಾಡಿಲ್ಲ ನಿಮ್ಮ ಹತ್ರ.
ಆಮೇಲೆ
ನನಗೆ ಕಾಫಿ ತಗೊಂಬನ್ನಿ, ಊಟ ತಗೊಂಬಂದ್ ಕೊಡಿ ಅಂತ ನಾನ್ ಎಕ್ಸ್ಪೆಕ್ಟ್ ಮಾಡಿಲ್ಲ, ಅರ್ಥ ಆಯ್ತಾ?
ಅಲ್ಲಲ್ಲ, ಏನಾದರೂ ಕಾಣಿಸ್ಕೋಬೇಕಲ್ಲ, ಕಾಣಿಸ್ಕೊಳ್ಳೋದು ಹೇಗೆ ಅಂತ.
ಅಂದ್ರೆ ನೀವು ಮನೇಲಿ ಕಾಣಿಸ್ಕೊಳ್ಳೋದು ಒಬ್ರಿಗೆ ತಗೊಂಡೋಗ್ ಕೊಟ್ಟಾಗ್ಲೇ ಕಾಣಿಸ್ಕೋತೀರಾ ಅಂತನಾ?
ತಗೊಳಕ್ ಕೊಟ್ಟಾಗೆ ಕಾಣಿಸ್ಕೋತೀರಾ ಅಂದ್ರೆ ನಿಮ್ ಅದಕ್ಕೆ ಅದಕ್ಕಿಂತ ಮುಂಚೆ ಹೇಳ್ದಲ್ಲ, ಡ್ಯಾನ್ಸ್ ಆಡ್ಬೇಕಾ, ಹಾಡು ಆಡ್ಬೇಕಾ, ಮಿಮಿಕ್ರಿ ಮಾಡ್ಬೇಕಾ, ನಿಮ್ ನಿಮ್ ಮುಂದೆ ಏನಾದರೂ ಮಾಡ್ಬೇಕಾ?
ಹಾ, ಒಬ್ರಿಗೆ ತಗೊಂಡೋಗ್ ಕೊಟ್ಟಾಗ ಕಾಣಿಸ್ಕೋತೀರಾ ನೀವು? ಹಾ, ಏನಕ್ಕೆ ಅಲ್ಲ, ನೀವೇನ್ ಮಾಡ್ತಾ ಇದ್ದೀರಾ ಅಂತ.
ಅಗ್ರಿಮೆಂಟ್ ಹಾಕೊಂಬಂದಿದ್ಯಾ?
ಮತ್ತೆ ಸುಮ್ನೆ ಇರಿ. ಇವಾಗ ನನಗೆ ಅನ್ಸಿದ್ದು ನಾನು ಹೇಳಿದ್ದೀನಿ, ನನಗೆ ಅನ್ಸಿದ್ದು ನಾನು ಹೇಳಿದೀನ್ರಿ, ಅಷ್ಟೇ.
ಕೇಳಿಸ್ಕೊಳ್ರಿ, ನಾ ಮಾತಾಡ್ಬೇಕಾದ್ರೆ ಸುಮ್ಮನೆ ಇರೋ ಕೇಳ್ರಿ, ಸುಮ್ಮನೆ ಇರೋ ಕೇಳಿ, ಮಾತಾಡ್ಬೇಕಾದ್ರೆ ಸುಮ್ಮನೆ ಇರೋ ಕೇಳಿ.
ಅರ್ಥ ಆಯ್ತಾ?
ನೋಡಿದ್ರಲ್ಲ, ಇದಾಗಿತ್ತು ಬಿಗ್ ಬಾಸ್ ನ್ಯೂಸ್. ಇಷ್ಟೊತ್ತು ತಾಳ್ಮೆಯಿಂದ ನೋಡಿದ್ದಕ್ಕಾಗಿ ನಿಮ್ಮ ಅದಕ್ಕೆ ನಮ್ಮ ಇದಕ್ಕೆ ನಮಸ್ಕಾರ.